ಕೊಲೆ ಆರೋಪಿ ದರ್ಶನ್ಗೆ ಸಿಗುತ್ತಾ ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬು ಅನ್ನೋ ಪ್ರಶ್ನೆ. ಹೆಚ್ಚುವರಿ ಹಾಸಿಗೆ ದಿಂಬು ಸಂಬಂಧ ಇವತ್ತು ಕೋರ್ಟ್ನಲ್ಲಿ ತೀರ್ಪು ಪ್ರಕಟ ಆಗತ್ತೆ. 57ನೇ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ಕೋರ್ಟ್ನಿಂದ ತೀರ್ಪು ಪ್ರಕಟ ಆಗತ್ತೆ. ನ್ಯಾಯಾಧೀಶರೇ ಜೈಲಿಗೆ ಬಂದು ಪರಿಶೀಲಿಸಬೇಕು ಅಂತ ಅರ್ಜಿಯನ್ನು ಬೇರೆ ಸಲ್ಲಿಕೆ ಮಾಡ್ಕೊಂಡಿದ್ರು ಇವರು. ಸೌಲಭ್ಯ ಕಲ್ಪಿಸದ ಬಗ್ಗೆ ಜೈಲಿಗೆ ಬಂದು ಪರಿಶೀಲಿಸುವುದಕ್ಕೆ ಮನವಿ ಮಾಡಿಕೊಂಡಿದ್ರು. ಕೋರ್ಟ್ ಆದೇಶದಂತೆ ಹಾಸಿಗೆ ಹೊದಿಕೆ ಕೊಟ್ಟಿಲ್ಲ ಅಂತ ಇವರ ಆರೋಪ ಆಗಿದೆ. ಆದೇಶ ಪಾಲಿಸದ ಬಗ್ಗೆ ನ್ಯಾಯಾಧೀಶರೇ ಬಂದು ಪರಿಶೀಲಿಸಬೇಕು ಅಂತ ಮನವಿನೂ ಮಾಡಿಕೊಂಡಿದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ಮತ್ತೊಂದು ಹಂತದಲ್ಲಿ darshan ಹೋರಾಟಕ್ಕೆ ಮುಂದಾಗ್ತಾ ಇರೋದು. ವಾದ ಪ್ರತಿವಾದ ಆಲಿಸಿ ತೀರ್ಪನ್ನ ಕಾಯ್ದಿರಿಸಿತ್ತು ನ್ಯಾಯಾಲಯ. ಹಾಗಾಗಿ ಇವತ್ತು ಏನಾಗುತ್ತೆ ಅನ್ನೋದೊಂದು ಪ್ರಶ್ನೆ ಇದೆ. ಈ ಹಿಂದೆನೇ ಕೋರ್ಟ್ ಮೊರೆ ಹೋಗಿದ್ರು, ನನಗೆ ಮೂಲಭೂತ ಸೌಕರ್ಯ ಅನ್ನೋದೇ ಸಿಗ್ತಾ ಇಲ್ಲ, ಹಾಸಿಗೆ ಕೊಟ್ಟಿಲ್ಲ, ದಿಂಬು ಕೊಟ್ಟಿಲ್ಲ, ವಾಕ್ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಕೈ ಮೇಲೆಲ್ಲ ಫಂಗಸ್ ಆಗ್ಬಿಟ್ಟಿದೆ, ಸೂರ್ಯನ ಕಿರಣಗಳೇ ನೋಡ್ತಾ ಇಲ್ಲ, ವಿಟಮಿನ್ D3ನೇ ಸಿಗ್ತಾ ಇಲ್ಲ, ಒಂದು ಅಗ್ಲಾನು ಜಾಗ ಇಲ್ಲ, ಅಲ್ಲಿ ಓಡಾಡು ಅಂತ ಹೇಳ್ತಾ ಇದ್ದಾರೆ, ಇನ್ನೊಂದು ಮತ್ತೊಂದು ಅಂತ. ಆ ಸಂದರ್ಭದಲ್ಲಿ ಕೋರ್ಟ್ ಆದೇಶ ಕೊಟ್ಟಿತ್ತು, ಇವ್ರಿಗೇನ್ ಬೇಕೋ ಅದ್ರ ವ್ಯವಸ್ಥೆ ಮಾಡಿ ಅಂತ. ಜೈಲಾಧಿಕಾರಿಗಳು ಎಲ್ಲ ಆರೋಪಿಗಳಿಗೆ, ಎಲ್ಲ ಅಪರಾಧಿಗಳಿಗೆ ಏನೇನು ಕೊಡಬಹುದು ಮೂಲಭೂತ ಸೌಕರ್ಯ ಕನಿಷ್ಠ ಅಷ್ಟನ್ನು ಮಾತ್ರ ಕೊಡೋದಕ್ಕೆ ಸಾಧ್ಯ. ಇವ್ರ ಥರನೇ ಜೈಲಿನಲ್ಲಿ ಬೇರೆ ಸೆಲೆಬ್ರಿಟಿಗಳು ಇದ್ದಾರೆ. ಅಲ್ಲದೆ ಸುಪ್ರೀಂ ಕೋರ್ಟ್ ನಮ್ಗೆ ಆಲ್ರೆಡಿ ಕ್ಲಾಸ್ ತೆಗೆದುಕೊಂಡಿದೆ ಅನ್ನುವಂಥ ವಿಚಾರವನ್ನ ಹೇಳಲಾಗಿತ್ತು. ಹಾಸಿಗೆ ದಿಂಬು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಬಟ್ ನೀವೇ ಬಂದು ನೋಡಿ ನನ್ಗೇನು ಕೊಟ್ಟಿಲ್ಲ ಅನ್ನೋದು ಇವ್ರ ವಾದ.